ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಅಟಾರ್ನಿ ಜನರಲ್ ಮತ್ತು ಅಡ್ವೊಕೇಟ್ ಜನರಲ್ ವ್ಯತ್ಯಾಸ ತಿಳ್ಕೊಳ್ಳೋಣ. ಇದರ ಮೇಲೆ ಹಲವಾರು ಎಕ್ಸಾಮ್, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಹಲವಾರು ಕ್ವಶನ್ಸ್ಗಳನ್ನು ಕೇಳಿದ್ದಾರೆ. ಅಟಾರ್ನಿ ಜನರಲ್ ಹುದ್ದೆ ಮತ್ತು ಅಡ್ವೊಕೇಟ್ ಜನರಲ್ ಹುದ್ದೆ ಇದೊಂದು ಸಂವಿಧಾನಾತ್ಮಕ ಹುದ್ದೆಯಾಗಿದೆ. ನೋಡಿ, ನಿಮ್ಗೆ ಯಾವ ಥರ ಕ್ವಶನ್ ಕೇಳ್ತಾರೆ ಅಂದರೆ ಅಟಾರ್ನಿ ಜನರಲ್ ಹುದ್ದೆ ಡ್ಯಾಶ್ ಅಂತ ಕೊಟ್ಬಿಡ್ತಾರೆ, ನಾಲ್ಕು ಆಪ್ಷನ್ಸ್ ಕೊಡ್ತಾರೆ. ಇದೊಂದು ಸಂವಿಧಾನಾತ್ಮಕ ಹುದ್ದೆಯಾಗಿದೆ, ಅಲ್ಲ, ಎ ಸರಿ, ಬಿ ಸರಿ ಅಂತ ಈ ಥರ ಎಲ್ಲ ಕ್ವಶನ್ಸ್ ಕೊಡ್ತಾರೆ. ಅವಾಗ ನೀವು ನೆನ್ಪಿಟ್ಕೋಬೇಕು, ಅಟಾರ್ನಿ ಜನರಲ್ ಹುದ್ದೆ ಅನ್ನೋದು ಇನ್ನೊಂದು ಒಂದು ಸಂವಿಧಾನಾತ್ಮಕ ಹುದ್ದೆ ಆಗಿದೆ. ಅದೇ ರೀತಿ ಅಡ್ವೊಕೇಟ್ ಜನರಲ್ ಸಹ ಒಂದೇನಾಗಿದೆ, ಸಂವಿಧಾನಾತ್ಮಕ ಹುದ್ದೆ ಆಗಿದೆ. ಸೊ ಸಂವಿಧಾನದಲ್ಲಿ ಎಷ್ಟನೇ ವಿಧಿ ಬರುತ್ತೆ ಅಂದ್ರೆ 76ನೇ ವಿಧಿ ಬರುತ್ತೆ ಅಟಾರ್ನಿ ಜನರಲ್ ಬಗ್ಗೆ. ಅಟಾರ್ನಿ ಜನರಲ್ ಬಗ್ಗೆ ಎಷ್ಟನೇ ವಿಧಿ? 76ನೇ ವಿಧಿಯ ಅಡಿಯಲ್ಲಿ ಇದು ವಿವರಣೆ ಕೊಡುತ್ತೆ. ಅದೇ ರೀತಿ ಅಡ್ವೊಕೇಟ್ ಜನರಲ್ 165ನೇ ವಿಧಿ. ನೋಡಿ, ಅಟಾರ್ನಿ ಜನರಲ್ 76, ಅಡ್ವೊಕೇಟ್ ಜನರಲ್ 165 ವಿಧಿಯನ್ನ ವಿವರಣೆ ಕೊಡುತ್ತೆ. ಅಟಾರ್ನಿ ಜನರಲ್ ಅನ್ನ ದೇಶದ ಪ್ರಥಮ ಅಥವಾ ಅತ್ಯುನ್ನತ ಕಾನೂನು ಅಧಿಕಾರಿ ಅಂತ ಕರೀತಾರೆ. ದೇಶದ ಪ್ರಥಮ ಅತ್ಯುನ್ನತ ಕಾನೂನು ಅಧಿಕಾರಿ ಯಾರು ಅಂದ್ರೆ ಅಟಾರ್ನಿ ಜನರಲ್. ಯಾರಂದ್ರೆ ಅಟಾರ್ನಿ ಜನರಲ್. ಅದೇ ರೀತಿ ಅಡ್ವೊಕೇಟ್ ಜನರಲ್ ರಾಜ್ಯದ ಅತ್ಯುನ್ನತ ಕಾನೂನು ಅಧಿಕಾರಿ ಅಂತ ಕರೀತಾರೆ. ನೆನಪಿಟ್ಕೊಳ್ಳಿ, ರಾಜ್ಯದ ಅತ್ಯುನ್ನತ ಕಾನೂನು ಅಧಿಕಾರಿ ಅಂದ್ರೆ ಅಡ್ವೊಕೇಟ್ ಜನರಲ್, ದೇಶದ ಅತ್ಯುನ್ನತ ಕಾನೂನು ಅಧಿಕಾರಿ ಅಂದ್ರೆ ಅಟಾರ್ನಿ ಜನರಲ್. ಇವರು ಕೇಂದ್ರ ಸರ್ಕಾರದ ಪರ ವಕೀಲ. ಯಾರು? ಅಟಾರ್ನಿ ಜನರಲ್. ಅದೇ ರೀತಿ ಇವರು ರಾಜ್ಯ ಸರ್ಕಾರದ ಪರ ವಕೀಲ ಆಗಿರ್ತಾರೆ. ಯಾರು? ಅಡ್ವೊಕೇಟ್ ಜನರಲ್. ನೀವು ಒಂದನ್ನು ಓದಿದ್ರೆ ಸಾಕು, ಆರಾಮ್ಸೆ ಇನ್ನೊಂದು ಜ್ಞಾಪಕ ಬರುತ್ತೆ. ಸೊ ಅಟಾರ್ನಿ ಜನರಲ್ ಏನೇನು ಅರ್ಹತೆ ಇರಬೇಕಪ್ಪ ಅಂದ್ರೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಇರ್ತಾರಲ್ಲ, ಅವರಿಗಿರುವಂತ ಎಲ್ಲಾ ಅರ್ಹತೆಯನ್ನು ಇವರು ಹೊಂದಿರಬೇಕು. ಅದೇ ರೀತಿ ಅಡ್ವೊಕೇಟ್ ಜನರಲ್ಗೆ ಹೈಕೋರ್ಟ್ ನ್ಯಾಯಾಧೀಶರು ಇರುವಂತ ಎಲ್ಲಾ ಅರ್ಹತೆ ಹೊಂದಿರಬೇಕು. ಇದು ಸುಪ್ರೀಂ ಕೋರ್ಟ್, ಇಲ್ಲಿ ಹೈಕೋರ್ಟ್, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ. ದೇಶದ ಪ್ರಥಮ ಕಾನೂನು ಅಧಿಕಾರಿ ಇವರು, ರಾಜ್ಯದ ಪ್ರಥಮ ಕಾನೂನು ಅಧಿಕಾರಿ ಆಗಿರ್ತಾರೆ. ಇವರನ್ನು ಪ್ರಮಾಣ ವಚನ ಯಾರು ಬೋಧಿಸ್ತಾರಪ್ಪ ಅಂದ್ರೆ ರಾಷ್ಟ್ರಪತಿಗಳು. ಇವರನ್ನ ಪ್ರಮಾಣ ವಚನ ಬೋಧಿಸೋರು ಯಾರು? ರಾಜ್ಯಪಾಲರು. ದೇಶದಲ್ಲಿ ಬಂದಾಗ ರಾಷ್ಟ್ರಪತಿ, ರಾಜ್ಯದಲ್ಲಿ ಬಂದಾಗ ರಾಜ್ಯಪಾಲರು. ಇವರ ಅಧಿಕಾರಾವಧಿ ಎಷ್ಟು ವರ್ಷ ಇರ್ತಾರಪ್ಪ ಅಂದ್ರೆ ಸಂವಿಧಾನದಲ್ಲಿ ಪ್ರಸ್ತಾಪ ಇಲ್ಲ, ಇವರು ಎಷ್ಟು ವರ್ಷ ಇರ್ಬೋದು ಅಂತ ಯಾವುದೇ ಪ್ರಸ್ತಾಪ ಇಲ್ಲ. 5 ವರ್ಷ, 3 ವರ್ಷ ಅಂತ ಆ ರೀತಿ ಏನಾದರೂ ಕೊಟ್ಟಿಲ್ಲ. ಆದ್ರೆ ರಾಷ್ಟ್ರಪತಿ ಇಚ್ಛೆ ಇರುವವರೆಗೂ ಅವರು ಇರ್ಬೋದು. ಅದೇ ರೀತಿ ಕೇಂದ್ರ ಸರ್ಕಾರದಲ್ಲಿ ಸರ್ಕಾರ ಅಸ್ತಿತ್ವದಲ್ಲಿ ಇರುವವರೆಗೂ ಇವರು ಇರ್ಬೋದು. ಇಲ್ಲಿ ಸಹ ಯಾವುದು ಅಡ್ವೊಕೇಟ್ ಜನರಲ್ ಸಹ ಸಂವಿಧಾನದಲ್ಲಿ ಇವ್ರ ಬಗ್ಗೆ ಏನು ಪ್ರಸ್ತಾಪ ಇಲ್ಲ, ಇವರು ಎಷ್ಟು ವರ್ಷ ಇರ್ತಾರಂತ ಇಲ್ಲ. ಆದ್ರೆ ರಾಜ್ಯಪಾಲರ ಇಚ್ಛೆ ಇರುವವರೆಗೂ ಮತ್ತು ರಾಜ್ಯ ಸರ್ಕಾರ ಇರುವವರೆಗೂ ಇವರು ಅಸ್ತಿತ್ವದಲ್ಲಿ ಇರ್ತಾರೆ, ಅಟಾರ್ನಿ ಜನರಲ್ ಮತ್ತು ಅಡ್ವೊಕೇಟ್ ಜನರಲ್.
ಅಟಾರ್ನಿ ಜನರಲ್ ಅವರ ರಾಜೀನಾಮೆ. ಇವರು ಯಾರಿಗೆ ರಾಜೀನಾಮೆ ಕೊಡ್ತಾರಪ್ಪ ಅಂದ್ರೆ ರಾಷ್ಟ್ರಪತಿಗಳಿಗೆ. ನೋಡಿ, ಕೇಂದ್ರದಲ್ಲಿ ರಾಷ್ಟ್ರಪತಿ, ಇಲ್ಲಿ ಬಂದಾಗ ಅಡ್ವೊಕೇಟ್ ಜನರಲ್ ರಾಜ್ಯಪಾಲರಿಗೆ ರಾಜೀನಾಮೆಯನ್ನು ಕೊಡ್ತಾರೆ. ಅದೇ ರೀತಿ ಇವರ ವೇತನ ಅಂದ್ರೆ ಸ್ಯಾಲರಿ ಎಷ್ಟಿರುತ್ತೆ? ಸೊ ಇಲ್ಲಿ ರಾಷ್ಟ್ರಪತಿಗಳು ಇದನ್ನ ನಿರ್ಧರಿಸುತ್ತಾರೆ. ಯಾರು ನಿರ್ಧರಿಸುತ್ತಾರೆ? ರಾಷ್ಟ್ರಪತಿಗಳು ಅವರ ವೇತನವನ್ನ. ಪದಚ್ಯುತಿ. ಪದಚ್ಯುತಿ ಅಂದ್ರೆ ಅಧಿಕಾರದಿಂದ ತೆಗೆದುಹಾಕುವುದು. ಸಂವಿಧಾನದಲ್ಲಿ ಇದ್ರ ಬಗ್ಗೆ ಯಾವುದೇ ಪ್ರಸ್ತಾಪ ಇಲ್ಲ. ಇದ್ರ ಬಗ್ಗೆ, ಅಟಾರ್ನಿ ಜನರಲ್ ಅವರ ಬಗ್ಗೆ ಪದಚ್ಯುತಿಗೊಳಿಸೋದು, ಅಧಿಕಾರದಿಂದ ತೆಗೆದುಹಾಕೋದು. ಆದ್ರೆ ಇವರನ್ನು ಪದಚ್ಯುತಿಗೊಳಿಸೋದು ಯಾರಪ್ಪ ಅಂದ್ರೆ ರಾಷ್ಟ್ರಪತಿಗಳು. ಅದೇ ರೀತಿ ಇಲ್ಲಿ ಪದಚ್ಯುತಿ ಸಂವಿಧಾನದಲ್ಲಿ ಪ್ರಸ್ತಾಪ ಇಲ್ಲ. ಯಾವುದು? ಅಡ್ವೊಕೇಟ್ ಜನರಲ್ ಅವರ ಬಗ್ಗೆ. ಇವರು ತೆಗೆದುಹಾಕೋದು ಯಾರಪ್ಪ ಅಂದ್ರೆ ರಾಜ್ಯಪಾಲರು ಇವರನ್ನ ಪದಚ್ಯುತಿಗೊಳಿಸುತ್ತಾರೆ. ಇದಿಷ್ಟು ಅಟಾರ್ನಿ ಜನರಲ್ ಮತ್ತು ಅಡ್ವೊಕೇಟ್ ಜನರಲ್. ಈಗ ನೆಕ್ಸ್ಟ್ ಇವರ ಜವಾಬ್ದಾರಿಗಳು ಏನೇನೆಲ್ಲ ಆಗಿರುತ್ತೆ? ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಷ್ಟ್ರಪತಿಗಳಿಗೆ ಬೇಕಾದಂತಹ ಕಾನೂನು ಸಲಹೆಯನ್ನು ನೀಡುತ್ತಾರೆ. ಯಾರು? ಅಟಾರ್ನಿ ಜನರಲ್. ಅದೇ ರೀತಿ ಕೇಂದ್ರ ಸರ್ಕಾರ ಇದ್ರೆ ಇಲ್ಲಿ ರಾಜ್ಯ ಸರ್ಕಾರ. ಇವರು ರಾಜ್ಯ ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ಬೇಕಾದಂತಹ ಕಾನೂನು ಸಲಹೆಯನ್ನು ನೀಡೋರು ಯಾರಪ್ಪ ಅಂದ್ರೆ ಅಡ್ವೊಕೇಟ್ ಜನರಲ್. ಜೊತೆಗೆ ಕೇಂದ್ರದ ಪರ ಎಲ್ಲಾ ಮೊಕದ್ದಮೆಗಳನ್ನು ಸಹ ನಿರ್ವಹಿಸೋರು ಯಾರಂದ್ರೆ ಅಟಾರ್ನಿ ಜನರಲ್. ಅದೇ ರೀತಿ ಇಲ್ಲಿ ರಾಜ್ಯ ಸರ್ಕಾರದ ಎಲ್ಲಾ ಮೊಕದ್ದಮೆಗಳನ್ನು ಭಾಗವಹಿಸೋರು ಯಾರಪ್ಪ ಅಂದ್ರೆ ಅಡ್ವೊಕೇಟ್ ಜನರಲ್. ಕೇಂದ್ರ ಸರ್ಕಾರ ಪರವಾಗಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಲ್ಲಿ ವಾದವನ್ನು ಮಂಡಿಸ್ತಾರೆ. ಯಾರು? ಅಟಾರ್ನಿ ಜನರಲ್. ಇಲ್ಲಿ ರಾಜ್ಯ ಸರ್ಕಾರ ಪರವಾಗಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳಲ್ಲಿ ತಮ್ಮ ವಾದವನ್ನು ಮಂಡಿಸ್ತಾರೆ. ಯಾರು? Advocate general. 105ನೇ ವಿಧಿಯ ಪ್ರಕಾರ ಸಂಸತ್ತಿನ ಸದಸ್ಯರು ಪಡೆಯುವ ಎಲ್ಲಾ ಸೌಲಭ್ಯಗಳನ್ನು ಇವರು ಪಡೆದುಕೊಳ್ತಾರೆ. ಯಾರು? ಅಟಾರ್ನಿ ಜನರಲ್. ಇಲ್ಲಿ ನೋಡಿ, ಇಲ್ಲಿ ಆ ರೀತಿಯಾದಂತಹ ಅಡ್ವೊಕೇಟ್ ಜನರಲ್ ಬಗ್ಗೆ ಏನು ಕೊಟ್ಟಿಲ್ಲ. ಸಂಸತ್ತಿನ ಸದಸ್ಯರಲ್ಲದಿದ್ದರೂ ಸಂಸತ್ತಿನ ಕಾರ್ಯಕಲಾಪಗಳಲ್ಲಿ ಭಾಗವಹಿಸ್ತಾರೆ, ಮಾತನಾಡುತ್ತಾರೆ, ಚರ್ಚಿಸುತ್ತಾರೆ. ಆದರೆ ಯಾವುದೇ ಮಸೂದೆಯ ಮೇಲೆ ಮತವನ್ನು ಚಲಾಯಿಸಲ್ಲ. ಅಂದ್ರೆ ಸಂಸತ್ನಲ್ಲಿ ಭಾಗವಹಿಸಬಹುದು, ಮಾತಾಡಬಹುದು, ಅದ್ರ ಬಗ್ಗೆ ಡಿಸ್ಕಸ್ ಮಾಡಬಹುದು, ಆದ್ರೆ ಮತವನ್ನು ಹಾಕಂಗಿಲ್ಲ. ಇಲ್ಲೂ ಸಹ ರಾಜ್ಯ ಶಾಸಕಾಂಗದ ಸದಸ್ಯರಲ್ಲದಿದ್ದರೂ ಸಹ ಕಾರ್ಯಕಲಾಪಗಳಲ್ಲಿ ಭಾಗವಹಿಸಬಹುದು, ಮಾತನಾಡಬಹುದು, ಚರ್ಚಿಸಬಹುದು, ಆದ್ರೆ ಮತವನ್ನ ಚಲಾಯಿಸಕ್ಕೆ ಬರೋದಿಲ್ಲ. ನೋಡಿ, ಇದಿಷ್ಟು ಅಟಾರ್ನಿ ಜನರಲ್ ಮತ್ತು ಅಡ್ವೊಕೇಟ್ ಜನರಲ್ ಅವರ ಬಗ್ಗೆ. ಫಸ್ಟ್ ಅಟಾರ್ನಿ ಜನರಲ್ ಯಾರಿದ್ರಪ್ಪ ಭಾರತದಂದ್ರೆ MC Setalvad ಅವರು. ಪ್ರೆಸೆಂಟ್ ಯಾರಿದ್ದಾರೆ ಅಂದ್ರೆ R Venkata Ramani ಅಂತ ಇದ್ದಾರೆ. ಕರ್ನಾಟಕ ಫಸ್ಟ್ ಅಡ್ವೊಕೇಟ್ ಜನರಲ್ ಯಾರಂದ್ರೆ ಯತಿರಾಜಲು ನಾಯ್ಡು. ಈಗ ಪ್ರೆಸೆಂಟ್ ಅಡ್ವೊಕೇಟ್ ಜನರಲ್ ಯಾರಿದ್ದಾರೆ? K Shashikaran ಶೆಟ್ಟಿಗಳು. ಅತಿ ಹೆಚ್ಚು ಬಾರಿ ಕರ್ನಾಟಕದ ಅಡ್ವೊಕೇಟ್ ಜನರಲ್ ಆದವರು ಆಚಾರ್ಯ ಅಂತ ಬರ್ತಾರೆ. ಅವರು ಅತಿ ಹೆಚ್ಚು ಬಾರಿ ಕರ್ನಾಟಕದ ಅಡ್ವೊಕೇಟ್ ಜನರಲ್ ಆಗಿದ್ರು. ಇದಿಷ್ಟು ಅಟಾರ್ನಿ ಜನರಲ್ ಮತ್ತು ಅಡ್ವೊಕೇಟ್ ಜನರಲ್. ನೀವು ಒಂದನ್ನು ತಿಳ್ಕೊಂಡ್ರೆ, ಅಟಾರ್ನಿ ಜನರಲ್ ತಿಳ್ಕೊಂಡ್ರೆ ಅದೇ ರೀತಿ ಅಪೋಸಿಟ್ ಯಾವ್ದು ಇರುತ್ತೆ? ಅಡ್ವೊಕೇಟ್ ಜನರಲ್ ಇರುತ್ತೆ ಅಷ್ಟೇ. ಕಾಯ್ದೆ ವಿಧಿಗಳು ಮಾತ್ರ ಚೇಂಜ್ ಇರುತ್ತೆ. ಇವ್ರದ್ದು 76ನೇ ವಿಧಿ ಇದ್ರೆ ಇವ್ರದ್ದು 165ನೇ ವಿಧಿ ಇರುತ್ತೆ ಅಷ್ಟೇ. ಧನ್ಯವಾದಗಳು.